ಹಾಯ್, ಹಲೋ, ನಮಸ್ತೆ. ಇಂದಿನ ಸಂಚಿಕೆಯಲ್ಲಿ ನೀವು ನೋಡ್ತಾ ಇದ್ದೀರಾ ಪರೀಕ್ಷಾ ಸುಗಮ. ಕೇಂದ್ರೀಯ ಪಠ್ಯ ಕನ್ನಡ CBSE ವಿದ್ಯಾರ್ಥಿಗಳಿಗಾಗಿ ಮೊಟ್ಟ ಮೊದಲ ಬಾರಿಗೆ CBSEನಲ್ಲಿ ನೋಟ್ಸ್ ಹೊರಬರ್ತಾ ಇದೆ. CBSE syllabus Kannada notes. ಇಷ್ಟು ವರ್ಷದಲ್ಲಿ ನೀವು ಬಳಸುವ ನೋಟ್ಸ್ ಬೇರೆ, ಈ ವರ್ಷದಲ್ಲಿ ನೀವು ನೋಡ್ತಾ ಇರುವ ನೋಟ್ಸೇ ಬೇರೆ ಆಗಿರುತ್ತದೆ. ಮುಖ್ಯ ಪರೀಕ್ಷೆ ಮಾದರಿ ಪ್ರಶ್ನೆ ಪತ್ರಿಕೆಗಳು, ಮಾಡೆಲ್ ಕ್ವಶನ್ ಪೇಪರು ಕೆಲವೇ ದಿನ ಈ ವೀಕಿನಲ್ಲೇ ನಿಮ್ಮ ಕೈ ಸೇರಲಿದೆ. ಪರೀಕ್ಷಾ ಸುಗಮ ನಿಮ್ಮ ಮನೆಗೆ ಬರ್ತಾ ಇದೆ, ಆಗಮಿಸ್ಕೊಳ್ಳಿ ಅಂತ ಹೇಳ್ತಾ ಕನ್ನಡ ಕ್ವಶನ್ ಬ್ಯಾಂಕ್ 2024-25ರ ಸಾಲಿನ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಅಂತ ಹೇಳ್ತಾ ಇದ್ದೀನಿ. ಕೆಲವೇ ದಿನಗಳಲ್ಲಿ ನಿಮ್ಮ ಕೈ ಸೇರ್ತಾ ಇದೆ. 100%, 100ಕ್ಕೆ 100 ಪಾಸಿಂಗ್ ಪ್ಯಾಕೇಜ್ ಇರುತ್ತದೆ. ವಿದ್ಯಾರ್ಥಿಗಳೇ, ಬೇಗನೆ ಬುಕ್ಕಿಂಗ್ ಮಾಡಿ. ಶಿಕ್ಷಕರೇ, ಪೋಷಕರೇ, ವಿದ್ಯಾರ್ಥಿಗಳೇ, ಎಲ್ಲರೂ ಇಂದೇ ಬುಕ್ಕಿಂಗ್ ಮಾಡಿ, ಇಂದೇ ಬುಕ್ಕಿಂಗ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಪರೀಕ್ಷಾ ಸುಗಮ ಪ್ರಶ್ನೆ ಕೋಟಿ ರಚನೆ ಅಮೃತೇಶ್ವರಿ ಎಂ ಕಟ್ಟೆಮಿನಿ ಸಂಪನ್ಮೂಲ ವ್ಯಕ್ತಿಗಳಾಗಿರುತ್ತಾರೆ. ಇದು ನಿಮ್ಮ ಶಾರದಾ ಪ್ರಕಾಶನದಲ್ಲಿ ಮಾತ್ರ ಸಿಗಲಿಕ್ಕೆ ಸಾಧ್ಯ. ಫೋನ್ ನಂಬರ್ ತೆಗೆದುಕೊಳ್ಳಿ, 9741616955. ಈ ನಂಬರ್ಗೆ ಸಂಪರ್ಕಿಸಿ. ಪುಸ್ತಕ ನಿಮ್ಮ ಮನೆ ಬಾಗಿಲಿಗೆ ಬರುತ್ತದೆ. ಅಷ್ಟೇ ಅಲ್ಲದೆ ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕಕ್ಕಾಗಿ ಸಂಪರ್ಕಿಸಿ. ಕಳೆದ ವರ್ಷ ವಿದ್ಯಾರ್ಥಿಗಳಿಗೆ 100ಕ್ಕೆ 100 ಅಂಕವನ್ನು ತಂದುಕೊಟ್ಟಿದೆ. ಈ ಪುಸ್ತಕ ಮತ್ತೆಲ್ಲಿ ನಿಮಗೆ ಸಿಗುವುದಿಲ್ಲ, ಶಾರದಾ ಪ್ರಕಾಶನದಲ್ಲಿ ಮಾತ್ರ ಸಿಗಲಿಕ್ಕೆ ಸಾಧ್ಯ. ಇಂದೇ ನೋಟ್ ಮಾಡ್ಕೊಳ್ಳಿ, ನಂಬರನ್ನು ಬೇಗ ಬೇಗನೆ ಬರೆದುಕೊಳ್ಳಿ. ಶಾರದಾ ಪ್ರಕಾಶನ, ಬೆಂಗಳೂರು 560094. ಮೊಬೈಲ್ ಸಂಖ್ಯೆ 9741616955. ಈ ನಂಬರ್ಗೆ ಸಂಪರ್ಕಿಸಿ ಎರಡು ಪುಸ್ತಕವನ್ನು ಈಗಲೇ ಪಡೆದುಕೊಳ್ಳಿ. ಮೊಟ್ಟ ಮೊದಲ ಬಾರಿಗೆ ನೋಟ್ಸ್ ಬರ್ತಾ ಇದೆ ವಿದ್ಯಾರ್ಥಿಗಳೇ, ಗುಡ್ ನ್ಯೂಸ್. CBSE 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ತಾ ಇದ್ದೀನಿ. ಮೊಟ್ಟ ಮೊದಲ ಬಾರಿಗೆ ನೋಟ್ಸ್ ಪ್ಲಸ್ ಕ್ವಶನ್ ಬ್ಯಾಂಕ್, 100ಕ್ಕೆ 100 ಅಂಕ, ಕಟ್ಟಿಟ್ಟ ಬುತ್ತಿ ಕನ್ನಡದಲ್ಲಿ ನಿಮಗೆ ಅಂತ ಹೇಳ್ತಾ ಈ ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ. ಇಂದೇ ಬುಕ್ಕಿಂಗ್ ಮಾಡಿ, ಪರೀಕ್ಷಾ ಸುಗಮಕ್ಕಾಗಿ ಇಂದೇ ಕೊಂಡುಕೊಳ್ಳಿ. ಈ ಕೆಲವೇ ದಿನಗಳಲ್ಲಿ, ಈ ವೀಕಿನಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದೆ ಪರೀಕ್ಷಾ ಸುಗಮ. Welcome ಮಾಡಿಕೊಳ್ಳಿ ಅಂತ ಹೇಳ್ತಾ ಬಾಯ್, ನಮಸ್ಕಾರ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.